ಟೀಮ್ ಬಗ್ಗೆ ಹೇಳ್ಬೇಕು. ನಮ್ಮದೊಂದು ರೈಟಿಂಗ್ ಟೀಮ್ ಇದೆ, ಪೆನ್ ಆ್ಯಂಡ್ ಪೇಪರ್ಸ್ ಅಂತ. ಅದರಲ್ಲಿ ಒಂದು 10-12 ಜನ ನಾವು ಬರಿತೀವಿ. ಇಲ್ಲಿ ಕೂತಿರೋರು ಅದರಲ್ಲೆಲ್ಲ ಇದ್ದಾರೆ. ಸೊ ಇಡೀ ನನ್ನ ರೈಟಿಂಗ್ ಟೀಮು ಮತ್ತು ನನ್ನ ಡೈರೆಕ್ಷನ್ ಟೀಮು ಎಲ್ಲ ನನ್ನ ಟೆಕ್ನಿಷಿಯನ್ಗೂ ಈ ಮೂಲಕ ನಾನು ಧನ್ಯವಾದ ಹೇಳಬೇಕು. Because ಆಗಿ ಅವರು ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡನೇದು, ನಮ್ಮ ಸಿನಿಮಾದ ಮೊದಲನೇ ಸಾಂಗು ಮುಂದಿನ ತಿಂಗಳು ನಾವು ದುಬೈಯಲ್ಲಿ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಇಡೀ ಟೀಮು. ಸೊ ಇದೊಂದು ಇನ್ಫಾರ್ಮೇಷನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಡೇಟು ಇನ್ನೊಂದೆಲ್ಲದನ್ನು ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ. ಸೊ ಮೊದಲನೇ ಸಾಂಗು, ಫಸ್ಟ್ ಸಿಂಗಲ್ ಸಾಂಗ್ ಮುಂದಿನ ತಿಂಗಳು ರಿಲೀಸ್ ಮಾಡ್ತಾಯಿದ್ದೀವಿ. ಟೀಮ್ ಬಗ್ಗೆ ಹೇಳ್ಬೇಕು. ನಮ್ಮದೊಂದು ರೈಟಿಂಗ್ ಟೀಮ್ ಇದೆ, ಪೆನ್ ಆ್ಯಂಡ್ ಪೇಪರ್ಸ್ ಅಂತ. ಅದರಲ್ಲಿ ಒಂದು 10-12 ಜನ ನಾವು ಬರಿತೀವಿ. ಇಲ್ಲಿ ಕೂತಿರೋರು ಅದರಲ್ಲೆಲ್ಲ ಇದ್ದಾರೆ. ಸೊ ಇಡೀ ನನ್ನ ರೈಟಿಂಗ್ ಟೀಮು ಮತ್ತು ನನ್ನ ಡೈರೆಕ್ಷನ್ ಟೀಮು ಎಲ್ಲ ನನ್ನ ಟೆಕ್ನಿಷಿಯನ್ಗೂ ಈ ಮೂಲಕ ನಾನು ಧನ್ಯವಾದ ಹೇಳಬೇಕು. Because ಆಗಿ ಅವರು ಮಾಡಿಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡನೇದು, ನಮ್ಮ ಸಿನಿಮಾದ ಮೊದಲನೇ ಸಾಂಗು ಮುಂದಿನ ತಿಂಗಳು ನಾವು ದುಬೈಯಲ್ಲಿ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಇಡೀ ಟೀಮು. ಸೊ ಇದೊಂದು ಇನ್ಫಾರ್ಮೇಷನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಡೇಟು ಇನ್ನೊಂದೆಲ್ಲದನ್ನು ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ. ಸೊ ಮೊದಲನೇ ಸಾಂಗು, ಫಸ್ಟ್ ಸಿಂಗಲ್ ಸಾಂಗ್ ಮುಂದಿನ ತಿಂಗಳು ರಿಲೀಸ್ ಮಾಡ್ತಾಯಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.